ಎಲ್ರಿಗೂ ನಮಸ್ತೆ, my mahu kitchen ಗೆ ಸ್ವಾಗತ. ನಾನಿವತ್ತು ದಿಢೀರಂತ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ತುಂಬ tasty, ಅಷ್ಟೇ ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ಅದಕ್ಕೆ ಇವಾಗ ಒಂದು ಬಟ್ಲು ಸಣ್ಣ ರವೆ ಹಾಕ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಮೊಸರು ಹಾಕೋಣ. ಇದು ಸ್ವಲ್ಪ ಹುಳಿ ಇದೆ, ಇಲ್ಲಾಂದರೆ ಅರ್ಧ ಬಟ್ಲು ಮೊಸರನ್ನು ಹಾಕ್ಕೋಬೋದು. ಈಗ ನಾಲ್ಕು ಸ್ಪೂನ್ ಮೊಸರು ಹಾಕಿದ್ದೀನಿ. ಇದಕ್ಕೆ ಸ್ಮೂತ್ ಬರೋದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಾಕಿಷ್ಟು ಹಾಕಿದರೆ. ಹಾಕಿಬಿಟ್ಟು ಅದೇ ಬಟ್ಲಲ್ಲಿ ರವೆ ಏನು ತೊಗೊಂಡಿದ್ವೋ ಅದೇ ಬಟ್ಲಲ್ಲಿ ಸ್ವಲ್ಪ ಕಡಿಮೆ ಒಂದು ಬಟ್ಲು ನೀರನ್ನು ಸೇರಿಸೋಣ. ಇದಕ್ಕೆ ಕಟ್ ಮಾಡಿರೋದು ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಉಪ್ಪು ಸೇರಿಸ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ನೈಸಾಗಿ ರುಬ್ಕೊಂಬಿಡೋಣ. ಇವಾಗ ಇಷ್ಟು ನೈಸಾಗಿ ರುಬ್ಬಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಇವಾಗ ಬ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಆಯ್ತು ಅನ್ನಿಸ್ತೈತೆ. ಕೆಲವೊಂದು ಸಲ ರವೆ ಸ್ವಲ್ಪ ಮೊಸರು ಹುಳಿ ಇಲ್ಲ ಅಂದರೆ ಇನ್ನೊಂದು ಎರಡು ಸ್ಪೂನ್ ಹಾಕಿದರೆ ಕರೆಕ್ಟ್ ಆಗ್ತದೆ. ನಾನು ಇಷ್ಟು ಜಾರ್ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಆಯ್ತು ಅನ್ನಿಸ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಕೆಲವೊಂದು ರವೆನೂ ತುಂಬ ಹಳೇದಾದರೆ ನೀರು ಹಿಡಿಯುತ್ತೆ. ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಜೀರಿಗೆನ ಹಾಕೋಣ. ಚಿಕ್ಕ ಸ್ಪೂನಲ್ಲಿ ಒಂದೆರಡು ಸ್ಪೂನ್ ಜೀರಿಗೆ ಹಾಕಿ, ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಒಂದು ಕಾಲು ಸ್ಪೂನಿಗಿಂತ ಕಡಿಮೆ, ದಿಢೀರಂತ ಮಾಡೋದ್ರಿಂದ ಕಾಲು ಸ್ಪೂನ್ ಇದೆ, ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಿಲ್ಲ ಅಂದರೆ ಈನೋ ಪುಡಿನೂ ಹಾಕ್ಕೊಳ್ಬೋದು. ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಇವಾಗ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟಿಗೆ ಎಣ್ಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಸವರ್ಬಿಡೋಣ. ಸ್ವಲ್ಪ ಪ್ಲೇಟಿಗೆ ಎಣ್ಣೆ ಹಚ್ಕೊಂಬಿಟ್ಟು ರೆಡಿ ಮಾಡಿರೋ ಹಿಟ್ಟನ್ನು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಕ್ಲೀನಾಗಿ ಪಾತ್ರೆಗಿರೋ ಹಿಟ್ಟೆಲ್ಲ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ನಾನು ಎರಡೇ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸುಮ್ಮನೆ ಇಷ್ಟು ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ. ನಾನು ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಈ ಮೇಲೆ ಸ್ವಲ್ಪ ಖಾರದ ಪುಡಿ ಉದುರಿಸಿರೋದು ಕರೆಕ್ಟ್ ಆಗ್ತದೆ. ಉಪ್ಪನ್ನು ಕರೆಕ್ಟ್ ಹಾಕಿದ್ದೀನಿ. ಪ್ಲೇಟ್ ತುಂಬ ಆಯಿತು, ಸ್ವಲ್ಪ ಟ್ಯಾಪ್ ಮಾಡೋಣ. ಏನಿಲ್ಲ, ಟ್ಯಾಪ್ ಮಾಡಬೇಕಂತ ಏನಿಲ್ಲ, ಕೂರುತ್ತೆ ಅದು. ಇವಾಗ ಬಾಣಲೆಗೆ ನೀರು ಹಾಕ್ಕೊಂಬಿಟ್ಟು ಒಂದು ಮೋಲ್ಡ್ ಇಟ್ಟಿದ್ದೀನಿ. ಇವು ನೀರಿಟ್ಟು ಮೋಲ್ಡ್ ಇಟ್ಟಿದ್ದೀನಿ. ಇಡ್ಲಿ ಬೇಯಿಸ್ದಂಗೆ ನಾವು ಹತ್ತರಿಂದ ಹನ್ನೆರಡು ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಬಿಡೋಣ. ಇವಾಗ ಹನ್ನೆರಡರಿಂದ ಹದಿಮೂರು ನಿಮಿಷ ಬಿಟ್ಟಿದ್ದೆ, ಬೆಂದಿದೆ. ಆಫ್ ಮಾಡಿಬಿಡೋಣ ಗ್ಯಾಸ್. ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡೋಣ ಹೇಗೆ ಬೆಂದಿದೆ ಅಂತ.
ತುಂಬ ಚೆನ್ನಾಗಿ ಬೆಂದಿದೆ, ಉಬ್ಬಿ ಬಂದಿದೆ. ಮೊದಲನೇ ಹಿಟ್ಟೇ ಪ್ಲೇಟ್ ತುಂಬಿತ್ತು. ಇವಾಗ ಇದು ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ತೆಕ್ಕೊಂಬಿಡೋಣ. ಬಿಸಿ ಇದೆ, ತೆಗೆದು ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ತುಂಬ ಎಣ್ಣೆ ಹಾಕಿದ್ರೆ ಈ ಥರ ಮೇಲೆ ಬಂದುಬಿಡುತ್ತೆ. ಎರಡೇ ಸ್ಪೂನ್ ಮಾತ್ರ ಎಣ್ಣೆ ಹಾಕಬೇಕು. ಇವಾಗ ಪೀಸ್ ಕಟ್ ಮಾಡ್ಕೊಂಬಿಡೋಣ. ಇನ್ನೂ ಬಿಸಿನೇ ಇದೆ, ಇಳಿಸಿ ಒಂದೆರಡು ನಿಮಿಷನೂ ಆಗಿಲ್ಲ, ಬರುತ್ತೆ. ಕಟ್ ಮಾಡ್ಕೊಂಬಿಡೋಣ. ಇನ್ನು ಸ್ವಲ್ಪ ನೀರು ಹಿಡಿತಿತ್ತು ಅನ್ನಿಸ್ತದೆ, ರವೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಿಡಿಸ್ತಾ ಹಿಡಿಸ್ತಾ ಇತ್ತು ಅನ್ನಿಸ್ತದೆ. ಸೈಡು ಹಾಗೇ ಬಿಡುತ್ತೆ. ಇದೆ ಚಾಕುನಲ್ಲೇ ಇದು ತುಂಬ ಚೆನ್ನಾಗಿ ಬಿಡುತ್ತೆ. ತಣ್ಣಗಾದ್ರಂತೂ ತುಂಬ ಬೇಗನೆ ಬಿಡುತ್ತೆ. ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಡ್ತಾ. ಇವಾಗ ರೆಡಿ ಆಯಿತು. ಇವಾಗ ಪೀಸ್ ತೆಕ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ಬಂತು. ಎಲ್ಲ ಪೀಸನ್ನು ತೆಕ್ಕೊಂಬಿಡೋಣ. ಇದೆ ತುಂಬ ಚೆನ್ನಾಗಿ ಬಂದಿದೆ. ಇದಿನ್ನು ಸ್ವಲ್ಪ ನೀರು ಬೇಕಾಗಿತ್ತು ಅನ್ನಿಸ್ತತೆ, ಎಲ್ಲ ಕರೆಕ್ಟ್ ಇದೆ. ಎಲ್ಲ ಪೀಸನ್ನು ತೆಕ್ಕೊಂಬಿಡೋಣ. ಎಲ್ಲ ಪೀಸನ್ನು ತೆಕ್ ತೆಗೆದೆ. ಇದೆ ತಟ್ಟೆಗೇನು ಹಿಡ್ದಿಲ್ಲ, ನಾವು ಎಣ್ಣೆ ಇದನ್ನು ಮಾಡಿರೋ ಸವರಿರೋದ್ರಿಂದ ತಟ್ಟೆಗೇನು ಹಿಡಿಲಿಲ್ಲ. ಇವಾಗೆಲ್ಲ ಇವಾಗ ತೆಗಿತದಂಗೆ ಕರೆಂಟು ಹೋಗಿ ಹೋಗಿತ್ತು, ಇವಾಗ ಬಂತು. ಇವಿನ್ನೂ ಟೇಸ್ಟ್ ಆಗಬೇಕಂದ್ರೆ ಇವಾಗ ಒಂದು ತವ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಮಕ್ಕಳು ಇಷ್ಟಪಟ್ಟು ತಿನ್ನೋ ಥರ ಮಾಡಿದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಎಣ್ಣೆ ಕಾಯಲಿ ನಮಗೆ. ಸ್ವಲ್ಪ ಸಾಸಿವೆ ಹಾಕೋಣ, ಸಾಸಿವೆ ಸಿಡಿಲಿ ನಮಗೆ. ಎಣ್ಣೆ ಇಲ್ಲ, ಒಂದು ಸ್ಪೂನ್ ಹಿಂಗೆ ಹಾಕಿದ್ದೀನಷ್ಟೇ. ಸಾಸಿವೆ ಸಿಡಿತಾ ಇದೆ, ಸ್ವಲ್ಪ ಎಳ್ಳು ಹಾಕೋಣ. ಎಳ್ಳನ್ನು ಬೇಗನೆ ಸಿಡಿಯುತ್ತೆ. ಸಾಸಿವೆ ಎಳ್ಳು ಚೆನ್ನಾಗಿ ಸಿಡಿಲಿ. ಇವಾಗ ಸ್ವಲ್ಪ ಕರಿಬೇವು ಹಾಕೋಣ. ಇವಾಗ ಚೆನ್ನಾಗಿ ಸಿಡಿದಿದೆ. ಇವಾಗ ಒಂದೊಂದೇ ಪೀಸನ್ನು ಹಾಕ್ಬಿಡೋಣ. ಈ ಥರ ಮಾಡಿದರೆ ತುಂಬ ಟೇಸ್ಟ್ ಆಗೋದಕ್ಕೆ ಆಗುತ್ತೆ ತಿನ್ನೋದಕ್ಕೆ. ಒಂದೊಂದೇ ಪೀಸ್ ಹಾಕ್ಕೊಂಬಿಟ್ಟು ಸ್ವಲ್ಪ ಒಂದೇ ನಿಮಿಷ ಎರಡು ಸೈಡು ಫ್ರೈ ಮಾಡ್ಕೊಂಬಿಡೋಣ.
ಇವಾಗ ಸ್ವಲ್ಪ ಈ ಥರ ಒತ್ತಿ ಬೇಯಿಸೋಣ. ಇವಾಗ ಟರ್ನ್ ಮಾಡೋಣ. ಸಾಕು, ಒಂದೊಂದು ನಿಮಿಷ ಸುಮ್ಮನೆ ಈ ಥರ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಈ ಥರ ಒಗ್ಗರಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಟರ್ನ್ ಮಾಡೋಣ. ಟರ್ನ್ ಮಾಡಿ ಎರಡು ಸೈಡು, ಒಂದು ಸೈಡ್ ಒಂದು ನಿಮಿಷ, ಒಂದು ಸೈಡ್ ಒಂದು ನಿಮಿಷ ಟರ್ನ್ ಮಾಡಿ ಒತ್ತಿ ಈ ಥರ ಸ್ವಲ್ಪ ರೋಸ್ಟ್ ಮಾಡೋಣ. ಇವಾಗ ಎರಡು ಸೈಡು ಫ್ರೈ ಆಗಿದೆ, ತೆಕ್ಕೊಂಬಿಡೋಣ. ಈ ಥರ ಫ್ರೈ ಮಾಡಿದರೆ ಏನೋ ಒಂದು ಟೇಸ್ಟು ಚೇಂಜ್ ಇರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫ್ರೈ ಮಾಡಿದ್ದೀನಿ. ಹಾಗೇನೂ ತಿನ್ಬೋದು. ಈ ಥರ ಫ್ರೈ ಮಾಡಿದರೆ ಒಗ್ಗರಣೆ ಸ್ವಲ್ಪ ಹಿಡಿಯುತ್ತಲ್ಲ, ಹಾಗಾಗಿ ತುಂಬ ಟೇಸ್ಟ್ ಆಗುತ್ತೆ. ಈ ಥರ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ದೀನಿ, ತುಂಬ ಟೇಸ್ಟು. ಸ್ವಲ್ಪ ಉಪ್ಪು ಖಾರ ನಾವು ಮೇಲೆ ಹಾಕಿರೋದ್ರಿಂದ ಇನ್ನು ತಿಂತಾಯಿದ್ದರೆ ತುಂಬ ಅದ್ಭುತ ಟೇಸ್ಟು. ಬೆಳಗ್ಗೆ ಟಿಫನ್ಗಾರ ಆಗುತ್ತೆ, ಸಾಯಂಕಾಲ ಟೀ ಟೈಮ್ಗಾರೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ, ಮಕ್ಕಳಿಂದ ದೊಡ್ಡವರವರೆಗೂ ತುಂಬ ಇಷ್ಟಪಟ್ಟು ತಿನ್ನೋಂಥ ಒಂದು ಸ್ನ್ಯಾಕ್ಸ್ ಇದು. ತುಂಬ ಚೆನ್ನಾಗೂ ಬೆಂದಿದೆ ಇದೆ. ಈ ಥರ ತುಂಬ ತುಂಬ ಟೇಸ್ಟ್ ಇರುತ್ತೆ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.